ಎಚ್ಡಿಕೋಟೆಯಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಿಮಿತ್ತ ಮಹತ್ವದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಸೀಲ್ದಾರ್ ಶ್ರೀನಿವಾಸ್ ರವರು, ಮಾರ್ಚ್ ಮೂರರಿಂದ ಐದರವರೆಗೆ ಮೂರು ದಿನಗಳ ಕಾಲ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇನ್ನು ಪ್ರಮುಖವಾಗಿ ಇದು ರಾಷ್ಟ್ರೀಯ ಕಾರ್ಯಕ್ರಮವಾದುದರಿಂದ ಎಲ್ಲಾ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ವಾಹನವನ್ನು ನೀಡಬೇಕು ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ತಾಲೂಕಿನಲ್ಲಿ ನೂರಕ್ಕೆ ನೂರು ಪ್ರಗತಿ ಸಾಧಿಸಲು ಎಲ್ಲ ಅಧಿಕಾರಿಗಳು ಕೈಜೋಡಿಸಬೇಕೆಂದು ಸಭೆಯಲ್ಲಿ ಸೂಚಿಸಿದರು.
ಸೊ ಆದರೂ ಬಾಂಗ್ಲಾದೇಶ, ಪಾಕಿಸ್ತಾನ ಇಲ್ಲ ಅಕ್ಕಪಕ್ಕ ರಾಜ್ಯದ ಬೇರೆ ಬೇರೆ ಪಕ್ಕದ ಕಂಟ್ರಿಗಳಲ್ಲಿ ಬರ್ತಾ ಇರೋ ಕಾರಣಕ್ಕೋಸ್ಕರ ನಾವು ಒಂದು ಸುತ್ತನ್ನ ಲಾಸ್ಟ್ ಇಯರಿಂದ ಮಾಡ್ತಾ ಇದ್ವಿ. ಸೊ ಹಾಗಾಗಿ ಭಾರತ ಸರ್ಕಾರ ಮಾರ್ಚ್ ಮೂರು ಭಾನುವಾರ ಫಿಕ್ಸ್ ಮಾಡಿದೆ. ಸೊ ಹಾಗಾಗಿ ನಾವು ಹೌಸಸ್ಗಳಿದೆ, ಅದರಲ್ಲಿ ಸೊನ್ನೆಯಿಂದ ಐದು ವರ್ಷ ಮಕ್ಕಳು ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟಿದೆ ಎಚ್ ಡಿ ಕೋಟೆ ಸಂಬಂಧಪಟ್ಟಂಗೆ. ಅದಕ್ಕೆ ನೂರ ಮೂವತ್ತೆರಡು ಬೂತನ್ನು ನಾವು ಮಾಡಿದ್ವಿ. ಅದೆಲ್ಲ ಸ್ಕೂಲ್ಗಳಲ್ಲಿ, ಅಂಗನವಾಡಿಗಳಲ್ಲಿ ಒಂದು ಬೂತ್ಗೆ ನಾಲ್ಕು ಜನ ಇರ್ತಾರೆ. ಸುಮಾರು ಐನೂರ ಇಪ್ಪತ್ತೈದು ಜನ ನಿಯೋಜನೆ ಮಾಡಿದ್ವಿ. ಜೊತೆಗೆ ಇಪ್ಪತ್ತಾರು ಜನ ಸೂಪರ್ವೈಸರ್ ಮಾಡಿದ್ವಿ. ಸೊ ಈ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಿ ಒ ಮೇಡಮ್ ಅವರಿಂದ ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗು ಜಿಲ್ಲಾದಾಗೆ ತಾಲೂಕು ಮಟ್ಟದಲ್ಲಿ ತಾಯಿಗಳು, ಇ ಒ ಮತ್ತು ಅಧ್ಯಕ್ಷರಲ್ಲಿ ಇವತ್ತು ಮಾಡಬೇಕಾದ ಹಿನ್ನೆಲೆಯಲ್ಲಿ. ಸೊ ಹಾಗಾಗಿ ಇದು ಪ್ರತಿಯೊಂದು ಇದೇ ರೀತಿ ಪಿ ಎಸ್ ಸಿ ಮಟ್ಟದಲ್ಲಿ ತಮ್ಮ ತಮ್ಮ ಏನು ಗ್ರಾ- ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗನ್ನು ಕರೆದು, ಇದಕ್ಕೆ ಪೂರ್ವಭಾವಿಯಾಗಿ ಸಭೆಯನ್ನು ಕರೆದು ಸೂಚಿತನ್ನು ಕಳಿಸಬೇಕು ಅಂತ ಆಲ್ರೆಡಿ ನಮ್ಮ ವೈದ್ಯಾಧಿಕಾರಿಗಳಿಗೆ ಮನವಿ ತಿಳಿಸಿದ್ದೀನಿ. ಇದೇ ರೀತಿ ನಿಮ್ಮ ಕೋಡ್ ಆಫ್ ಕಂಡಕ್ಟ್ ಇಲ್ಲ ಅಂದರೆ ಎಲ್ಲ ತಮ್ಮ ವ್ಯಾಪ್ತಿಯಲ್ಲಿ ಎಲ್ಲ ಜಿಲ್ಲಾಧಿಕಾರಿ ಸಭೆಗಳನ್ನು ಕರೆದು ಇನಾಗ್ರೇಷನ್ ಮಾಡಿಸ್ಬೇಕಾಗ್ತದೆ. ನಮ್ಮ ತಾಲೂಕು ಮಟ್ಟದಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮಾಡಬೇಕಾಗ್ತದೆ. ಈಗೆಲ್ಲ ಪೂರ್ವ ನಿಯೋಜನೆಯನ್ನ ಮಾಡ್ಕೋಬೇಕಾಗ್ತದೆ.